ವಿಧಾನಸೌಧದ ಮುಂಭಾಗ ಆರ್‌ಸಿಬಿ ಅಭಿಮಾನಿಗಳು ಕಿಕ್ಕಿರಿದು ನೆರೆದಿದ್ದಾರೆ. ಬೃಹತ್ ವೇದಿಕೆ ಕೂಡ ರೆಡಿ ಇದೆ. ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಆರಂಭ ಆಗತ್ತೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾರೆ ಆಟಗಾರರು. ಕೆಲ ಹೊತ್ತಿನಲ್ಲಿ ವಿಧಾನಸೌಧಕ್ಕೆ ಬರ್ತಾರೆ. ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗೆಲುವಿನ ಸಂಭ್ರಮಾಚರಣೆ ಇರುತ್ತೆ. ಆರ್‌ಸಿಬಿ ಆಟಗಾರರಿಗೆ ಅಭಿಮಾನಿಗಳು ಅದ್ದೂರಿ ಸ್ವಾಗತವನ್ನ ಕೋರಿದ್ದಾರೆ. ಎಚ್ ಎಲ್ ಏರ್ಪೋರ್ಟ್ನಿಂದ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನವರೆಗೂ ರಸ್ತೆಯ ಇಕ್ಕೆಲಗಳಲ್ಲಿ ಆರ್‌ಸಿಬಿ ಅಭಿಮಾನಿಗಳೇ ಜಯಘೋಷ, R C B R C B, Kohli Kohli ಅನ್ನುವಂತಹ ಹರ್ಷೋದ್ಗಾರ ಪ್ರತಿಯೊಬ್ಬರಲ್ಲೂ ಕೂಡ. ನಿನ್ನೆ ರಾತ್ರಿಯಿಂದಲೂ ಕೂಡ ಗೆಲುವಿನ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ವಿಧಾನಸೌಧದ ಮುಂಭಾಗದ ದೃಶ್ಯ ನೋಡ್ತಾ ಇದ್ದೀವಿ. ಎಲ್ಲೂ ಕೂಡ ಚೂರು ಜಾಗ ಇಲ್ಲ, ಕಾಲಿಡೋದಕ್ಕೆ ಜಾಗನೇ ಇಲ್ಲ. ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ತುಂಬಿ ತುಳುಕ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಕೂಡ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾವಾಗ ಆಟಗಾರರು ಇಲ್ಲಿಗೆ ಬರ್ತಾರೆ, ಅವರನ್ನ ಯಾವಾಗ ನೋಡ್ತೀವಿ ಅನ್ನುವಂತಹ ಕಾತರ ಪ್ರತಿಯೊಬ್ಬ ಅಭಿಮಾನಿಯಲ್ಲೂ ಕೂಡ ಇದೆ. ಆರ್‌ಸಿಬಿ ಜೆರ್ಸಿ ತೊಟ್ಟು ಬಂದಿದ್ದಾರೆ ಅಭಿಮಾನಿಗಳು. ಕೈಯಲ್ಲಿ ಆರ್‌ಸಿಬಿ ಫ್ಲಾಗ್ ಇದೆ, ಫೋಟೋ ಹಿಡಿದು ಸಂಭ್ರಮಿಸ್ತಾ ಇದ್ದಾರೆ. ಈ ಕ್ಷಣಕ್ಕಾಗಿ ಕಾದಂಥದ್ದು ಹದಿನೆಂಟು ವರ್ಷ. ಹದಿನೆಂಟು ವರ್ಷಗಳ ಕನಸು ನನಸಾಗಿದೆ. ಪಾಂಡವರಿಗೆ ಹನ್ನೆರಡು ವರ್ಷ ವನವಾಸ ಆದರೆ ರಾಮನಿಗೆ ಹದಿನಾಲ್ಕು ವರ್ಷ ವನವಾಸ, ಆರ್ ಸಿ ಬಿಗೆ ಹದಿನೆಂಟು ವರ್ಷದ ವನವಾಸ ಕೊನೆಗೂ ಕೂಡ ಮುಕ್ತಾಯ ಆಗಿದೆ. ಚೊಚ್ಚಲ ಬಾರಿಗೆ ಐಪಿಎಲ್ ಟ್ರೋಫಿಗೆ ಮುತ್ತಿಕ್ಕಿದ್ದಾರೆ ಆರ್‌ಸಿಬಿ ಆಟಗಾರರು. ಈ ಸಂಭ್ರಮದಲ್ಲಿ ಭಾಗಿಯಾಗೋದಿಕ್ಕೆ ಅಭಿಮಾನಿಗಳ ದಂಡೆ ಬಂದಿದೆ. ಇವತ್ತು ಬೆಂಗಳೂರಿನಲ್ಲಿ ಗೆಲುವಿನ ಆಚರಣೆ ಇದೆ ಅನ್ನುವ ಸುದ್ದಿ ಕೇಳ್ತಾ ಇದ್ದ ಹಾಗೆ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಆರ್‌ಸಿಬಿ ಅಭಿಮಾನಿಗಳು ರಾಜಧಾನಿಗೆ ಬಂದರು. ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಲ್ಲಿದ್ದಾರೆ.
ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಅಭಿಮಾನಿಗಳು ಬಂದಿದ್ದಾರೆ. ಇದು
ಟೀಮ್ನ ಗೇಯ್ಲು ಎಲ್ಲರೂ ನೋಡ್ತಾ ಇರೋ ಸಂಭ್ರಮ the next level sir.
Then ಗೇಲು, ಎಬಿಡಿ ಎಲ್ಲ ಇರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ.
ಈ ಸಲ ಕಪ್ ನಮ್ದು.
ಗೆದ್ದಾಯ್ತು ಆಲ್ರೆಡಿ.
ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ, ಈ ಸಲ ಕಪ್ ನಮ್ದು.
ಈ ಸಾರಿ ಕಪ್ ನಮ್ದು, Virat Kohli, R C B, ಬರೀ ಅಷ್ಟೇ ಶಬ್ದಗಳು ಕೇಳ್ತಾ ಇರುವಂತದ್ದು. ಸಾಕಷ್ಟು ಜನ ಎಲ್ಲರೂ ಕೂಡ ಆರ್ ಸಿ ಬಿ ಬಾವುಟವನ್ನು ಹಿಡ್ಕೊಂಡು ರಾರಾಜಿಸ್ತಾ ಇದ್ದಾರೆ, ಸಾಕಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಸರ್, ಎಷ್ಟು ಖುಷಿ ಆಯ್ತು ಸರ್? ಹದಿನೇಳು ವರ್ಷದ ಕನಸು ಕನ್ನಡಿಗರದು.
ಸರ್, ಹದಿನೆಂಟು ವರ್ಷದಿಂದ ಕನಸಾಗಿರೋದಕ್ಕೆ ನಾವು ಮಂಡ್ಯ ಜಿಲ್ಲೆ ಬಸರಾಳ ಗ್ರಾಮದಿಂದ ಬಂದಿರೋದು ಸರ್. ಮಂಡ್ಯದಿಂದ ನಾವು ಇಲ್ಲಿ ಬಂದಿರೋದು. ಮಂಡ್ಯದಿಂದ ಅಂತ ಅಂತಲ್ಲ, ಹಲವಾರು ಜಿಲ್ಲೆಗಳಿಂದ ನಾವು ಮಾತಾಡ್ಸಿರೋ ಪ್ರಕಾರ ಸ್ಟೇಡಿಯಂ ಆಚೆಗಡೆ ಹಲವಾರು ಸಖತ್ತು ನಮ್ಮ ಎಷ್ಟು ಮೂವತ್ತೊಂದು ಜಿಲ್ಲೆ ಇದೆ, ಅಲ್ಲೋ ತುಂಬ ಹುಡುಗರು ಜಿಲ್ಲೆ ಜಿಲ್ಲೆಗಳಿಂದ ಇಲ್ಲಿಂದ ಸ್ಥಳೀಯರ್ಕಿಂತ ಹೊರಗಡೆ ಜನಗಳು ತುಂಬ ಜನ ಬಂದಿದ್ದಾರೆ ಸರ್, ತುಂಬ ಜನ ಬಂದಿದ್ದಾರೆ.
ಸರ್, ನಾವು ಮೈಸೂರಿಂದ ಬಂದಿರೋದು. ಫಸ್ಟ್ ಟೈಮ್ ನಾವು ಸ್ಟೇಡಿಯಂ ಎಂಟ್ರಿ ಕೊಟ್ಟಿರೋದು. ಈ ಸಲ ಕಪ್ ಗೆದ್ದಿದ್ದಾರೆ, ಮುಂದಿನ ಸಲ ಪಿಕ್ಸ್ ಎಲ್ಲ ಗೆದ್ಕೊಂಡೇ ಹೋಗ್ತೀವಿ. ಕಂಟಿನ್ಯೂ ನಾವೇ ಗೆಲ್ಲೋದು.
ಫಸ್ಟ್ ಟೈಮ್ ಎಂಟ್ರಿ ಆದ್ರೂ ಕೂಡ ಮಾಸ್ ಆಗಿ ಕಪ್ ಕಪ್ ನೋಡ್ಲಿಕ್ಕೆ ಬಂದಿದ್ದೀರಿ.
ನೋಡ್ಲಿಕ್ಕೆ, ಆ ಕಪ್ ನೋಡ್ಲಿಕ್ಕೆ ಬಂದಿರೋದು. ಫಸ್ಟ್ ಟೈಮ್ ಸ್ಟೇಡಿಯಂ ಎಂಟ್ರಿ ಕೊಟ್ಟಿದ್ದು.
ಸೊ ಇಷ್ಟರ ಮಟ್ಟಿಗೆ ಅಭಿಮಾನಿಗಳು ಸಾಕಷ್ಟು ರೀತಿ. ಸೊ ಇಲ್ಲಿ ನೋಡಿ ಎಷ್ಟು ಹೆಂಗೆ ರೀತಿ ಇಲ್ಲಿ ಒಂದು ಸೆಕ್ಯೂರಿಟಿ ಸ್ಟಾಫ್ ಅವರು ಕೂಡ ಎಕ್ಸೈಟ್ಮೆಂಟ್ ಅನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಅಂದ್ರೆ ಆಟಗಾರರು ನೋಡ್ಬೇಕು, ಇಲ್ಲಿನ ಜನರನ್ನ ಕಂಟ್ರೋಲ್ ಮಾಡೋ ಜೊತೆಗೆ ಆ ಎಕ್ಸೈಟ್ಮೆಂಟ್ ಹದಿನೆಂಟು ವರ್ಷದ ಕನಸು ಸಾಕಷ್ಟು ಆಯ್ತು. ಒಬ್ರು ಮಾತಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸರ್, ಎಷ್ಟು ಖುಷಿ ಇದೆ ಸರ್?
ಸರ್, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರ ಅಭಿನಂದನೆಗಳು. ತುಂಬಾನೇ ಖುಷಿ ಆಗ್ತಾ ಇದೆ. ಹದಿನೇಳು ವರ್ಷದ ಕನಸು ನನ್ಸಾಗ್ತಾ ಇದೆ, ನನ್ಸಾಗಿದೆ ಇವತ್ತು. ಎಲ್ಲ ಕನ್ನಡಿಗರು, ನಾವು ಎಲ್ಲ ಬೌನ್ಸರ್ ಆಗಿ ವರ್ಕ್ ಮಾಡಿರೋದು ಇಲ್ಲಿ. ಏಳು ಮ್ಯಾಚು ಎಂಟು ಮ್ಯಾಚ್ ಇಲ್ಲೇ ವರ್ಕ್ ಮಾಡಿದ್ವಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗಿದೆ. ಎಲ್ಲ ಕನ್ನಡಿಗರಿಗೂ ಅಭಿನಂದನೆ ಅಭಿನಂದನೆಗಳು. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಸೊ ಈ ಹಿಂದೆ ಕೊಹ್ಲಿನಾಗ್ಲಿ ಆಟಗಾರನಾಗ್ಲಿ ನೋಡಿರ್ತೀರಿ, ಹಿಂದೆ ನೋಡಿದ್ದಕ್ಕೂ ಇವತ್ತು ನೋಡಕ್ಕೂ ಎಕ್ಸೈಟ್ಮೆಂಟ್ ಇದೆ.
ಸರ್, ತುಂಬಾ ತುಂಬಾ ಆನಂದ ಬಾಷ್ಪ ಸರ್. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಅಷ್ಟು ಖುಷಿಯಾಗಿದೆ. ಕೊಹ್ಲಿ ಮತ್ತೆ ಎ ಬಿ ಡಿ ಮತ್ತೆ ಟೋಟಲ್ ಟೀಮ್ ಎಲ್ರಿಗೂ, ನಮ್ಮ ಕನ್ನಡಿಗರಂತ ಮಯಾಂಕ್ ಅಗರ್ವಾಲ್ ಮತ್ತೆ ದೇವದತ್ ಪಡಿಕಲ್, ಮನೋಜ್ ಪಾಂಡೆಗೆ ಎಲ್ರಿಗೂ ಎಲ್ರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಸರ್. ಮತ್ತೆ special thanks for D K D K D K thank you for
sir. ತುಂಬಾ ತುಂಬಾ ಸಲ ಬಂದ್ರು ಈ ತರ ಕ್ರೇಜು, ಈ ತರ ಈ ತರ ಕ್ರೇಜು, ಈ ತರ ಸಂತೋಷ ಯಾವತ್ತೂ ಆಗಿರ್ಲಿಲ್ಲ ಸರ್.
ಅಭಿಮಾನಿಗಳ ಮಧ್ಯೆ ಇರುವಂತ
ಮತ್ತೆ ಎ ಬಿ ಡಿ ಮತ್ತೆ ಗೇಲು ಇದ್ದಾಗ ತುಂಬಾನೇ ಕಷ್ಟಪಟ್ಟು ಆಡಿದ್ರು, ಆದ್ರೆ ಅವ್ರಿಗೆ ಆಗ್ಲಿಲ್ಲ. ಆದ್ರೂ ಎಲ್ಲರೂ ಸೇರ್ಕೊಂಡು ಅವ್ರಿಗೊಂಥರ ಟ್ರಿಬ್ಯೂಟ್ ಕೊಡೋದ್ರಾಗಿದೆ. ಸೊ ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಖುಷಿಯಿಂದ ಹೇಳ್ತಾ ಇದೀವಿ, ಈ ಸರಿ ಕಪ್ ನಮ್ದು, ನಮ್ದಾಯ್ತು, ಯಾರು ಮಾತಾಡಂಗಿಲ್ಲ. ಜೈ
ಕಪ್ ಗೆದ್ದಂತ ಖುಷಿ ಎಲ್ಲ ಅಭಿಮಾನಿಗಳ ಮುಖದಲ್ಲಿ ಕಾಣ್ತಾ ಇರುವಂತದ್ದು. ಬಹುತೇಕ ಒಂದು ರೌಂಡ್ ಮತ್ತೊಂದು ರೌಂಡ್ ಇಡೀ ಸ್ಟೇಡಿಯಂ ಅನ್ನ ರೌಂಡ್ ಹಾಕಿ ತೋರಿಸುವಂತ ಪ್ರಯತ್ನವನ್ನು ಮಾಡ್ತೇವೆ. ಇಡೀ ಸ್ಟೇಡಿಯಂ ಬಹುತೇಕ ಭರ್ತಿ ಆಗ್ತಾ ಇದೆ. ಎಲ್ಲರೂ ಕೂಡ ಒಂದೇ ಒಂದು ಚಾಂಟ್, ಅದು R C B Virat Kohli, ನಮ್ದು ಕಪ್ ನಮ್ದು ಆಯ್ತು ಅನ್ನುವಂತ ಒಂದು ಕೂಗನ್ನ ಕೂಗ್ತಾ ಇದ್ದಾರೆ. ಸೊ ಈ ಕೂಗು ಇನ್ನೂ ಸಾಕಷ್ಟು ಸಮಯ ಇರುತ್ತೆ. ಅಂದ್ರೆ ಆಟಗಾರರಲ್ಲಿ ಬರಬೇಕು, ಬಂದು ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದ ನಂತರ ಈ ಒಂದು ಚಾಂಟ್ ಕಡಿಮೆ ಆಗುವಂತ ಸಾಧ್ಯತೆಗಳಿರುವಂತದ್ದು. ನಿಜಕ್ಕೂ ಈ ರೀತಿಯ ಉತ್ಸಾಹ ಎಷ್ಟೋ ಪಂದ್ಯಗಳು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ I P L ಪಂದ್ಯಗಳನ್ನು ನಡೆದಿರಬಹುದು. ಆದ್ರೆ ಇವತ್ತಿನ ಉತ್ಸಾಹ, ಇವತ್ತಿನ ಏನೋ ಅವರ ಏನೋ ಆ ಸಂತೋಷ ಯಾವತ್ತೂ ಕಂಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಭಿಮಾನಿಗಳಲ್ಲಿ. ಅಷ್ಟರ ಮಟ್ಟಿಗೆ ಎಂಜಾಯ್ಮೆಂಟ್ ಅನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ ರಮೇಶ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.